ನನಗೆ ಅರ್ಥ ಆಯ್ತು ತಪ್ಪು ಅಂತ. ಅಲ್ಲಿಂದ ಮುಂದೆ ಹೋದ್ವಿ ಕುಣಿಗಲ್ಲು, ಅಲ್ಲಿ ಸ್ವಲ್ಪ ಸ್ಲೋ ಮಾಡ್ದ ನಮ್ಮ ಕಾರ್ ಬರಲಿ ಅಂತ. ನಾನು ಹೇಳ್ದೆ, ನೋಡಿ ಇವ್ರ ಪಕ್ಕ ಐನಾತಿ ಅಂದೆ. ಏ ಇಲ್ಲ ಸ್ವಾಮಿ ಅಂದ. ಬಾಲಗಂಗಾಧರನಾಥ ಸ್ವಾಮೀಜಿದು ಅವಾಗ ಗೇಟ್ ಇತ್ತು, ರೋಡ್ ಇನ್ನ ರಿಪೇರಿ ಆಗ್ತಿತ್ತು. ಆ ಟೋಲಲ್ಲಿ ಏನ್ ಮಾಡಿದೆ, ನಾನು ಜನರಲ್ ಐಡಿಯಾ ಅಲ್ಲ, ಪೊಲೀಸ್ ಐಡಿಯಾ, ಎಮ್ಮೆ ಲೋಡ್ ಹೋಯ್ತಾನಪ್ಪ ಅಂದೆ ಗೇಟಲ್ಲಿ. ಇಲ್ಲ ಸ್ವಾಮಿ ಅಂದ. ಪೈಪ್ ಲೋಡ್ ಹೋಯ್ತಾ ಅಂದೆ. ಹ್ಞೂ ಸ್ವಾಮಿ ಈಗ ಹೋಗ್ತಾ ಇದೆ ಅಲ್ಲಿ ಅಂದ. ಯಾಕೆಂದ್ರೆ ಒಂದೇ ಸಾರಿ ಪೈಪ್ ಲೋಡ್ ಕೇಳಬಾರ್ದಲ್ಲ ನಾನು. ಆಮೇಲೆ ಹೋದೆ, ಆ ಪೈಪ್ ಲೋಡಲ್ಲೇ ಲಿಕ್ಕರ್ ಇರೋದು, ಮದ್ಯಪಾನ ಅಂದ್ರೆ ಇದು ಮದ್ಯ. ಆವಾಗ ನಾನು ಹೋದೆ, ನಮ್ಮ ಎದುರಿಗೇನೆ ಸಿಕ್ತು ಗಾಡಿ, ಗಾಡಿ ಸಿಕ್ತು ನಮ್ಮ ಎದುರಿಗೆ. ಸಿಕ್ಕಿದ ಮೇಲೆ ನೋಡಿದೆ, ಅದ್ರ ನಂಬರ್ ಗಿಂಬರ್ ಎಲ್ಲ ಗಾಡಿದು, ಅದು ಮುಂದೆ ನಾವ್ ಹಿಂದೆ, ಅದು ಮುಂದೆ ನಾವ್ ಹಿಂದೆ. ಸರಿ, ಅಲ್ಲಿಂದ ಹೋದ ತಕ್ಷಣ ಚನ್ನರಾಯಪಟ್ಟಣ ಸಿಕ್ತು. ಚನ್ನರಾಯಪಟ್ಟಣದ ಹತ್ರ ಹೋದ ತಕ್ಷಣನೇ, ಆಗ ನಮಗೆಲ್ಲ ಮೊಬೈಲ್ಗಳಿಲ್ಲ ನಮಗೆಲ್ಲ. ಆವಾಗ STD booth Channarayapatna ಹತ್ರ ಹೋಗಿ ನಾನೇ ಮಾತಾಡಿದೆ. ನಾನು ಹೋಗಿ ಮಾತಾಡುವಾಗ ನನ್ನ ಫ್ರೆಂಡ್ ಒಬ್ಬ ಕಾರಲ್ಲಿ, ನನ್ನ ದೋಸ್ತ್ ಅವನಿಲ್ಲ ಈಗ, TG Ramakrishna ಅಂತ, ಅವನು ಇಳ್ದ. ಅವನು ಒಳ್ಳೆ ದಪ್ಪನಾಗಿ ಹಿಂಗಿದ್ದ. ಅದೇ ನಮ್ಮನ್ನ ಲೈಫ್ ಕಾಪಾಡಿದ್ದು, ಕಾಪಾಡಿರೋದು ಅವತ್ತು ಲೈಫು. ಅವನು ಇಳಿದು ಬಂದಿದ್ದು, ನಾನು ಹೋಗಿದ್ದ ಅಷ್ಟೇ. ಅಲ್ಲಿ ನೋಡಿದ್ದಾರೆ, ಟಾಟಾ ಸುಮೋದವ್ರು ಇದ್ರಲ್ಲ, ನೋಡಿದ್ರು ಇವರು, ಅವನ್ನ ಸಬ್ ಇನ್ಸ್ಪೆಕ್ಟರ್ ಅಂದ್ಕೊಂಡ್ಬಿಟ್ರು. ನಾವು ಎತ್ತರವಾಗಿದ್ನಲ್ಲ, ನನ್ನನ್ನು ಅದೇ ಇದು ಪೊಲೀಸ್ದ ಕಾರು ಅಂತ ತಿಳ್ಕೊಂಬಿಟ್ರು ಅವ್ರು, ಪೊಲೀಸ್ ಕೂತವ್ರ ಆ ಕಾರಲ್ಲಿ ಅಂತ. ಫೋನ್ ಮಾಡಿದೆ, ಮಂಗಳೂರಿನವ್ರಿಗೆ ಹೇಳಿದೆ, ಇದು ಬಂದು ಗಾಡಿ ಹಿಂಗೆ ಬರ್ತಾ ಇದೆ, ಇಂಥ ಗಾಡಿ ನಂಬರ್ ಎಲ್ಲ ಹೇಳ್ಬಿಟ್ಟೆ. ಸರಿ, ಅವ್ರು ಅಲರ್ಟ್ ಆಗಿ, ನನ್ನ ಇನ್ನೊಬ್ಬ ಆಫೀಸರು ಅಲರ್ಟ್ ಆಗಿ ಅವ್ರು ಬಂದರು. ಆಮೇಲೆ ನಾವು ಹೋಗ್ತಾ ಇದ್ರೆ ಅದು ಮುಂದೆ ನಾನು ಹಿಂದೆ, ಅದು ಮುಂದೆ ನಾನು ಹಿಂದೆ, night at about 9 o'clock ಹೋಗ್ತಾ ಇದ್ದೀವಿ. ಹೋದ್ರೆ ಆದಿಚುಂಚನಗಿರಿ ಮಠದ ಹತ್ರ ನಿಲ್ಲಿಸ್ಬಿಟ್ರು ಅವರು ಕಾಫಿಗೆ. ನಾವು ಆದಿಚುಂಚನಗಿರಿ ಮಠದ ಹತ್ರ ಕಾಫಿ ಕುಡಿದ್ವಿ, ನೆಟ್ಟಗತ್ತಿದ್ವಿ. ಅದು ಮುಂದೆ ಹೊರಡ್ತಾವರೆಗೂ ಸುಮ್ಮನೆ ಎಲ್ಲೋ ಮೂಲೆ ಕೂತ್ಕೊಂಡ್ವಿ. ನಾವು ಕಾಣಿಸ್ಬಾರ್ದು ಅಂತ ಫಸ್ಟ್ ಸ್ವಲ್ಪ ಹಿಂದೆ ಕೂತಿದ್ವಿ. ಅವ್ರು ಹೋದ್ಮೇಲೆ ಕಾಫಿ ಕುಡಿದು ಹೋದ್ವಿ. ಹೋಗ್ತಾ ಹೋಗ್ತಾ ಅಲ್ಲಿ ಗಾಡಿ ಹೋಗ್ತಾ ಇದೆ. ಇದು ಆದ ತಕ್ಷಣ ಇನ್ನೊಂದು ಗಾಡಿ ಬಿಡ್ತು ಅಂತ ಇವ್ರಿಗೆ ಮೆಸೇಜ್ ಬಂತು, ಇನ್ನೊಂದು ಗಾಡಿ ಬಿಡ್ತು ಹೀಗೆ ಅಂತ. ಅದು ಬರ್ಲಿ ಅಂತ ಇವ್ರು ಕಾದ್ರು. ಈಗ ಎರಡು ಗಾಡಿ ಹಿಂದೆ ಮುಂದೆ ಹಿಂದೆ ಮುಂದೆ 1 ಅವರಲ್ಲಿ ಬಂದ್ಬಿಟ್ಟು, ಇವನ್ ಮುಂದೆ ಹೋಗಿ ಗಾಡಿ ನಿಲ್ಲಿಸ್ಕೊಂಡ, ಲಿಕ್ಕರ್ ಗಾಡಿ ಹಾಗೆ ನಿಂತ್ಕೊತು ಹೋಗ್ತಾನೇ ಇದ್ದೀವಿ ಹಾಸನ ಕಡೆ. ಯಾವಾಗ ಹಾಸನ ತಲುಪ್ತೋ ಪೆಟ್ರೋಲ್ ಬಂಕ್ ಹತ್ರ ಗಾಡಿ ನಿಲ್ಸಕ್ಕೆ ಹೇಳಿದೆ. ಪೆಟ್ರೋಲ್ ಬಂಕ್ ಹತ್ರ ಗಾಡಿ ನಿಲ್ತು. ನಿಲ್ಸಿದ ತಕ್ಷಣ ನಾನು ಹೇಳಿದೆ, ಪಕ್ಕ ಇವರು ಅಲ್ಲಿವರೆಗೂ ಬರ್ತಾ ಇದ್ದಾರೆ, ಟಾಟಾ ಸುಮೋ ಹಿಂಬಾಲಿಸ್ಕೊಂಡು ಸೀದಾ ನಮ್ಮ ಕಾರ್ ಪಕ್ಕ ಬಂದು ನಿಲ್ಸ್ಬಿಟ್ಟ. ಟಾಟಾ ಸುಮೋ ಆಂಬುಲೆನ್ಸ್ ಗಾಡಿ ಪಕ್ಕ ನಮ್ಮನ್ನ ಇವ್ರು ಮರ್ಡರ್ ಮಾಡಕ್ಕೆ ಬಂದಿರೋದು ನನಗೆ ಗೊತ್ತು, ಈ ಟ್ರಾನ್ಸ್ಪೋರ್ಟರ್ ಗೊತ್ತಿಲ್ಲ, ಅವನ್ ದಡ್ಡ.
ನಾನು ಅವಾಗ ಏನ್ ಮಾಡಿದೆ, ಮೈಸೂರು ಕಡೆ ಹೋಗೋಣ ಅಂತ ಚಿಂತೆ ಮಾಡಿ ಏನಂದೆ, ಒಂದು ರೋಪ್ ಹಾಕ್ಬಿಟ್ಟೆ ಟ್ರಾನ್ಸ್ಪೋರ್ಟ್ ಇಲ್ಲಿ ಪೆಟ್ರೋಲ್ ಬಂಕಿಗೆ. ಹೈ ಯಾವನ ಇರೋದು ಹೇಳು ಮೇಲೆ ಅಂದೆ. ಅವಾಗ ಎದುರ್ಕೊಂಡು, ಓ ಪೊಲೀಸ್ ಆಫೀಸರೇ ಇರ್ಬೋದು, ಎದ್ರಕಂಡು ಆ ಕಡೆ ಹಿಂದಕ್ಕೆ ಹಂಗೆ ಹೋದ. ಹೋದಟ್ಟಿಗೆ ನಾನೇನ್ ಮಾಡಿದೆ, ನಾವಿನ್ನು ಚೇಸ್ ಮಾಡಿದ್ರೆ ನಮ್ಮನ್ನು ಮರ್ಡರ್ ಮಾಡ್ತಾರೆ, ಆದ್ರಿಂದ ನೆಕ್ಸ್ಟ್ಗೆ ಅವರು ಗಾಡಿ ಹೋಗೋವರೆಗೂ ಸುಮ್ಮನಿದ್ದೆ. ಒಂದು ಗಾಡಿ ತಪ್ಪಿಸ್ಕೊಂಡು ರಿವರ್ಸ್ ಹೊಡೆದ, ಇನ್ನೊಂದು ಗಾಡಿ ಮುಂದಕ್ಕೆ ಹೋದ. ಅವ್ರಿಗೆ ಮಾಹಿತಿ ಕೊಟ್ಟೆ ಹಿಂಗೆ ಅಂತ. ನಾನು ಸುಮ್ಮನೆ ಇದ್ಬಿಟ್ಟೆ. ಇದ್ದವನೇನ್ ಮಾಡಿದೆ, ಕೌಟಿಲ್ಯನ ತಲೆ ಉಪಯೋಗಿಸ್ದೆ. ನಾನು ಹೋಗ್ಲಿಲ್ಲ, ಫಾಲೋ ಮಾಡಕ್ಕೆ ಹೋಗ್ಲಿಲ್ಲ. ಮುಂದೆ ಹೋಗ್ಬಿಟ್ಟು ಸಂದಿಯಿಂದ ಹಿಂದೆ ಬಂದ್ಬಿಟ್ಟು ಮುಂದೆ ಹೋಗಿ ಹಿಂದಕ್ಕೆ ಬಂದು ಸೈಡಲ್ಲಿ ಹೋಗ್ಬಿಟ್ಟು ಆ ಹಾಸನ ಸಿಟಿ ಇದೆಯಲ್ಲ, ಆ ಸಿಟಿನಲ್ಲಿ ಒಂದು ಗಲ್ಲಿನಲ್ಲಿ ಮಲಿಕೊಂಬಿಟ್ಟು ಅವ್ನಿಗೆ ಹೇಳಿದೆ, ನಿನ್ನ ಮಾತು ಕೇಳಿದ್ರೆ ನಾಶ ಆಗಿ ಹೋಗ್ತೀವಿ, ಎಲ್ಲರ ತಲೆ ರಸ್ತೆಗೆ ಬೀಳ್ತಾವೆ, ಹೋಗ್ಬೇಡ ಬೇಡ. ಅವ್ರಿಗೆ ನಾನು ಹೇಳಿದ್ದೀನಿ. ಇವ್ರೇನ್ ಮಾಡಿದ್ರು, ಒಂದು ಗಾಡಿನ ಬೇರೆ ಕಡೆ ರಿವರ್ಸ್ ಕಳಿಸ್ಬಿಟ್ಟಿದ್ದಾರೆ, ಹೆಂಗೋ ಸಿಕ್ಬಿಡ್ತೀವಿ ಅಂತ ಗೊತ್ತಾಗೋಯ್ತು ಅವ್ರಿಗೆ, ಸಿಕ್ಬಿಡ್ತೀವಿ ಅಂತ. ಆಮೇಲೆ ಈ ಗಾಡಿ ಮೂಡಿಗೆರೆ ಮೇಲೆ ಚೆಕ್ ಪೋಸ್ಟ್ ಬಂದೆ, ಉಜಿರೆ ಚೆಕ್ ಪೋಸ್ಟ್. ಸೊ ಕರೆಕ್ಟಾಗಿ 8 ಗಂಟೆಗೆ ಬೆಳಿಗ್ಗೆ ಅಲ್ಲಿ ಹೋಗಿದೆ. ಅಲ್ಲಿಂದ ನಾನು ಫೋನ್ ಮಾಡಿದೆ, ಈ ಥರ ಗಾಡಿ ಸಿಕ್ಕಿ ಬಂದಿದೆ ಇವೆಲ್ಲ ಹೇಳಿದ್ನಲ್ಲ. ಅವ್ರೇನು ಹೇಳ್ದ, ಗಾಡಿ ನಿಲ್ಸಿರೋ ಬಿಡಬೇಡ ಅಂದಿದ್ದೆ. ಅವನೊಬ್ಬ ಕ್ಲರ್ಕು ಬಾಬು ಅಂತ, ಅವ್ನು ಚೆಕ್ ಮಾಡಿಬಿಟ್ಟು ಏನೂ ಇಲ್ಲ ಸರ್, ಎಲ್ಲ ಖಾಲಿ ಅಂದ, ಎಲ್ಲ ಬರೇ ಪೈಪ್ ಲೋಡ್ ಸಾರ್ ಅಂದ. ಆಯ್ತು ನಾನು ಬರೋರ್ಗಿರು ಅಂದೆ. ಆಫೀಸರ್ಗೆ ಹೇಳ್ದೆ ಹಿಂಗೆ ಹಿಂಗಿದೆ ಚೆಕ್ ಮಾಡಿ ಅಂತ. ನನ್ನ ಕಾರ್ ರೀಚ್ ಆದ್ವಿ, ಆ ಕಾರ್ ರೀಚ್ ಆಯ್ತು. ನಂಬರ್ ಪ್ಲೇಟ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟಿದ್ವಿ ಕಾರ್ದು, ಹಾಗಾಗಿ ಅವ್ರು ಗುರ್ತಿಡಿಯೋಕ್ಕಾಗಿಲ್ಲ ಕಾರ್ದು. ಒಂದು ವೈಟ್ ಪೇಪರ್ ಹಾಕ್ಬಿಟ್ಟಿದ್ವಿ ಹಿಂದ್ಗಡೆ, ಮುಂದ್ಗಡೆ ಹಿಂದ್ಗಡೆ. ಸರಿ ಹೋಯ್ತು. ಹೋದ್ಮೇಲೆ ಏನು ಮಾಡಿದ್ರು, ಆರಾಮಾಗಿ ನಾವು ಹೋಗಿ ರೀಚ್ ಆದ್ವಿ. ಆ ಕಾರ್ನ ದೂರ ನಿಲ್ಲಿಸ್ಬಿಟ್ಟು ನಾವು ಹೋಗಿದ್ದ ಕಾರು. ಅವ್ರು ಬಂದರು, ಆಫೀಸರ್ ನೋಡಿದ್ರೆ 550 ಕೇಸ್ ಇತ್ತು ಅದರಲ್ಲಿ, ಡ್ರಿಂಕ್ಸ್ ಇವ್ರದ್ದು. ಸರಿ, ಅವ್ರದ್ದು ಇವ್ರದ್ದೆಲ್ಲ ಒಟ್ಟು ಇತ್ತು. ಅವ್ರಿಗೆ ಚೆನ್ನಾಗಿ ಗೊತ್ತು ಈ ಇನ್ಸಿಡೆಂಟ್, ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸರ್ ಅಲ್ಲಿಂದ ಪೆನಾಲ್ಟಿ ಹಾಕಿದ್ವಿ 1.5 ಲಕ್ಷ. ಅವನು ಫ್ಲೈಟಲ್ಲಿ ಬಂದ ಕಟ್ಲಿಕ್ಕೆ. ಆಮೇಲೆ ಇನ್ನೊಂದು ಗಾಡಿ ಎಲ್ಲೋಯ್ತು ಅಂತ ವಿಚಾರ ಮಾಡುವಾಗ ಅದು ರಿವರ್ಸ್ ಹೊಡೆದು ಬಿಟ್ಟಿದ್ರು ವಾಪಸ್, ಅದು ಇನ್ನೊಂದು ಜಿಲ್ಲೆಗೆ ಹೋಯ್ತು. ಇದಾದ ಒಂದು 4 ದಿನದ ಮೇಲೆ ಒಂದು ಗಾಡಿ ಸಿಕ್ತು ನನಗೆ. ಗಾಡಿ ಸಿಕ್ಕಿದಾಗ ನಾನು ಹಿಡಿದು ಪೆನಾಲ್ಟಿ ನೋಟಿಸ್ ಕೊಟ್ಬಿಟ್ಟೆ ಮೂಡುಬಿದಿರೆನಲ್ಲಿ. ಕೊಡುವಾಗ ಹೇಳ್ತಾನೆ, ಸಾರ್ ಲಾಸ್ಟ್ ವೀಕು ಪೊಲೀಸ್ನವ್ರು ಸರ್ ನಮ್ಮ ಹಿಂದೆ ಕಾರ್ ಹಿಂಬಾಲಿಸ್ಕೊಂಬಂತು, ನಮ್ಮ ಬಾಸು 4 ಜನಕ್ಕೆ ಕೊಟ್ಟು ಮಚ್ಚುಗಳು ಇವೆಲ್ಲ ಕೊಟ್ಟು ಮರ್ಡರ್ ಮಾಡಕ್ಕೆ ಹೇಳಿದ್ರು ಸರ್, 4 ಲಕ್ಷ ಸುಪಾರಿ ಕೊಟ್ಟವ್ರು ಸರ್, ಸಿಗ್ಲಿಲ್ಲ ಅವರು. ನನಗೆ ಹೇಳ್ದ. ಹೌದೇನಯ್ಯ ಅಂದೆ. ಹೌದು ಸರ್ ಅಂತ ಹೇಳ್ದ. ಆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಸ್ ಬಂದಿದ್ರು ಸರ್, ಹಾಗಾಗಿ ಎದರ್ಬಿಟ್ಟು ನಾವು ಹಿಂದಕ್ಕೆ ಹೋದ್ವಿ, ಇಲ್ಲಾಂದ್ರೆ ಕತ್ತರಿಸ್ತಿದ್ವಿ ಅಂದ. ಸೊ ಈಗ ಅವಾಗ ನನಗೆ ಅರ್ಥ ಆಯ್ತು. ಅಲ್ಲಿ ನಾನು ಅವನಿಗೇನು ಡಿಸ್ಕ್ಲೋಸ್ ಮಾಡಲಿಲ್ಲ, ಆಯ್ತು ಬಿಡಪ್ಪ ಅಂದೆ. ಅಲ್ಲಿಂದ ಈಚೆಗೆ ಒಂದು ಇನ್ಸಿಡೆಂಟ್ ನಡೀತು, ಸ್ವಾರಸ್ಯಕರ.
ಯಾರು ಟ್ರಾನ್ಸ್ಪೋರ್ಟರ್ ಇದ್ನೋ ಅವನು ನನ್ನ ಹತ್ರ ಬಂದ, ಮಂಗಳೂರು ಪುತ್ತೂರು ಹೈವೇ, ಪುತ್ತೂರು ಹತ್ರ ಬಂದ್ಬಿಟ್ಟು ಏನು ಹೇಳ್ದ, ಸಾರ್ ಎಲ್ಲ ಇಂಪೋರ್ಟೆಡ್ ಡ್ರಿಂಕ್ಸ್ ಇದು, ಹಾಗೆ ಹೀಗೆ ಹೇಳ್ದ, ಎಲ್ಲ ತರಕಾರಿದು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಿದ್ವಿ, ಅಂದರೆ ಬೇರೆ ಸ್ಟಾಪ್ ಎಲ್ಲ ಇರುತ್ತಲ್ಲ, ನಾನು ಹಿಡೀಲಿಲ್ಲ ಗಾಡಿ. ಈಗ ಆಲ್ರೆಡಿ ಹಿಡಿದು ಹಿಡಿದು ಲಾಸ್ ಆಗೋಗಿದೆ ಅವ್ರಿಗೆ. ನಾನು ಅದೇ ಇರ್ಬೋದು ಡ್ರಿಂಕ್ ಇದು ಲಿಕ್ಕರೇ ಇರುತ್ತೆ ಅಂತ ತಿಳಿದು ನಾನು ಅವತ್ತು ಏನು ಮಾತಾಡಲಿಲ್ಲ, ಮುಂದಕ್ಕೆ ಹೋಗ್ಬಿಟ್ಟೆ. ಮಾರನೇ ದಿನ ಏನು ಮಾಡ್ದ, ಇವನು ಹಿಡಿದು ಅನ್ಲೋಡ್ ಆದ್ಮೇಲೆ ಬೆಂಗಳೂರಿನಲ್ಲಿ ಇವನು ಹಿಡ್ಕೊಂಬಂದವ್ರೆ. ಈ ಲಾರಿ ಡ್ರೈವರ್ ಇದ್ನಲ್ಲ, ಅವನು ಕ್ಲೋಸ್ ಇದ್ದ, ಅವನು ಹಿಡ್ಕೊಂಬಂದು ಅವನ ಮೂಲಕ ನನಗೆ ಫೋನ್ ಮಾಡಿಸಿದ್ರು. ಅವಾಗವಾಗಲೇ ಮೊಬೈಲ್ ಬಂದಿತ್ತು ನಮಗೆ. ಫೋನ್ ಮಾಡಿಸಿ ಏನಂತ ಮಾಡಿಸ್ದ, ನಾನು CTO, ಯಾವುದೋ ಹೆಸರು ಹೇಳ್ದ, CTO ಹಿಂಗೆ ಬನ್ನಿ ಮಾತಾಡೋಣ, ಮಂತ್ಲಿ ಮಾಡೋಣ ಅಂದ. ನಾವು ಅಷ್ಟು ತಲೆ ಇಲ್ವ ನಮಗೆ, ಪೊಲೀಸಲ್ಲಿ ಕೆಲಸ ಮಾಡಿದ್ವಿ ಆಫೀಸರ್ ಆಗಿ, ನೀನು ಯಾವ ಸೀಮೆಗೆ CTOನಯ್ಯ ಅಂತ ನಾನು ರೇಗಿದೆ ಅವನಿಗೆ. ಅವನು ಮಾಡಿದ್ದು ಓನರೇ. ಅಲ್ಲಿ ಏನು ಮಾಡಿದಾನೆ, ಇವ್ರದ್ದೆಲ್ಲ ಈ ಟ್ರಾನ್ಸ್ಪೋರ್ಟರ್ನು ಅಲ್ಲೇ ಕೂರ್ಸವ್ರೆ, ಅವನ ಮಗನ್ನೂ ಅಲ್ಲೇ ಕೂರ್ಸವ್ರೆ, ಈ ಡ್ರೈವರ್ನು ಅಲ್ಲೇ ಕೂರ್ಸವ್ರೆ. ಲೈವ್ ನನ್ನ ಹತ್ರ ಮಾತಾಡ್ಬೇಕು, 28 ಲಕ್ಷ ರೂಪಾಯಿ ಲಾಸ್ ಮಾಡಿದ್ದಾರೆ, ಮಾತಾಡು, ನಿಂದೇ ಕೆಲಸ ಅಂತ ಡ್ರೈವರ್ ಹಿಡ್ಕೊಂಬಿಟ್ಟವ್ರೆ. ಅವಾಗ ನಾನು ಯಾವಾಗ ಇದು ಬಂತೋ ಅಷ್ಟು ಫ್ಲಾಶ್ ಆಗಲ್ವಾ ಮೈಂಡ್, ಹೇಳ್ದ, ಸಾರ್ ಎಲ್ಲ ಫಾರಿನ್ ವಿಸ್ಕಿ ಸಾರ್, 500 ಕೇಸ್ ಇದೆ ಮಾಲು, ಅವಾಗ ಇದರಲ್ಲಿ 30 ಲಕ್ಷ ಬೆಲೆ ಸರ್ ಅಂತ ನನಗೆ ಹೇಳ್ದ. ಏಯ್ ಒಳ್ಳೆ ಬುದ್ಧಿ ಕಲಿಯ ನೀನು, ಏನ್ ನೀನು ಹಿಂಗೆಲ್ಲ ಮಾಹಿತಿ ಕೊಟ್ಟೆಲ್ಲ ಹಾಳು ಮಾಡೋದು, ಇತ್ತ ನೀನ್ ಮಾಡ್ಕೊಂಡೋಗು, ಇಲ್ವಾ ಬಿಡು, ಒಳ್ಳೆ ಬುದ್ಧಿ ಕಲಿಯ, ಇದು ಬಿಟ್ಬಿಡು ಟ್ರಾನ್ಸ್ಪೋರ್ಟ್, ಬೇರೆ ಟ್ರಾನ್ಸ್ಪೋರ್ಟಲ್ಲಿ ಕೆಲಸ ಮಾಡು, ಒಳ್ಳೆ ಇದು ಕಲಿ ಕಲಿ, ಯಾಕೆ ಲಿಕ್ಕರ್ ಹೊಡಿದ್ಯಾ ನೀನು, ನಾನು ಅವೆಲ್ಲ ಯಾವುದು ಮಾಡಲ್ಲ, ನ್ಯಾಯಯುತವಾಗಿ ಸಿಕ್ಕಿದವನು ನಾನು ಹಿಡಿಯೋದು, ಯಾವುದೇ ಮಾಹಿತಿ ಕಲೆಕ್ಟ್ ಮಾಡಲ್ಲ ಅಂದ್ಬಿಟ್ಟೆ, ಬೈದ್ಬಿಟ್ಟೆ. ಸರ್ ಅವನು ಇನ್ನೊಬ್ಬ ಡ್ರೈವರ್ ಇದ್ನಲ್ಲ, ಯಾವುದೇ ಡ್ರೈವರ್ ಇಲ್ಲಿ ಯಾವನ್ನು ನಾನು ಒಪ್ಪಲ್ಲ ಕಣಯ್ಯ, ಓನರ್ಗಳಿಗೆ ಅನ್ಯಾಯ ಮಾಡಕ್ ಹೋಗ್ಬೇಡಿ ಸಾಕ್ ಅಂತ ರೇಗ್ಬಿಟ್ಟೆ. ರೇಗಿದಾಗ ಇವನ್ನ ತಗೊಂಡೋಗಿ ಆ ಓನರ್ ಮಗನ್ ಇಟ್ಕೊಂಡಿದ್ರಲ್ಲ ಗ್ರೂಪು, ಅವನ್ನ ಅವತ್ತು ಹೊಡೆದಾಕ್ ಹೊಡಿಲೇಬೇಕು ಅಂತ ಕೂತಿದ್ರಂತೆ, ಮಾಹಿತಿ ಕೊಡ್ತಾರೆ ಅಂತ. ಅವಾಗ ನನ್ನ ಇದೆಲ್ಲ ಆಯ್ತು. ನನಗೆ ಈ ವಿಷಯ ಇಷ್ಟು ನಡೀತೆ ಏನು ಗೊತ್ತಿಲ್ಲ, ಇಲ್ಲಿ ರೇಗ್ಬಿಟ್ಟೆ. ನನಗೇನೋ ಸಿಕ್ಸ್ ಸೆನ್ಸ್ ಹೇಳ್ತು, ಯಾಕೆ ಹಂಗೆ ಮಾಡ್ತಾರೆ, ಯಾಕೆ ಹಂಗೆ ಅಲ್ಲಿಂದ ಫೋನ್ ಮಾಡೋಕು, ಓನರ್ ಯಾಕೆ ಮಾಡಿ, ಇವೆಲ್ಲ ಇರುತ್ತಲ್ಲ, ಹೇಳ್ಬಿಟ್ಟೆ. ಇದಾದ್ಮೇಲೆ ಮಾರನೇ ದಿನ ಪ್ರೆಸ್ ಕ್ಲಬ್ಗೆ ಬಂದೆ, ಬಂದ್ಬಿಟ್ಟ ಈತ ಟ್ರಾನ್ಸ್ಪೋರ್ಟ್ರು. ಸ್ವಾಮಿ ನಿಮ್ ಪಾದಕ್ಕೆ ಶರಣು ಅಂದ. ಏನಯ್ಯ ಅಂದೆ, ನನ್ನ ಮಗನ್ ಕೂಡ ಹಾಕೊಂಡು 3 ದಿನ ಆಗಿತ್ತು ಸ್ವಾಮಿ, ನನ್ನ ಕರೆಸಿದ್ರು, ನನ್ನ ಎದುರಿಗೆ ಸ್ಪೀಕರ್ ಆನ್ ಮಾಡಿ ನಿಮಗೆ ಫೋನ್ ಮಾಡಿಸಿದ್ರು, ನೀವು ನನ್ನ ಮಗನ ಪ್ರಾಣ ಉಳಿಸ್ಬಿಟ್ರಿ, ಚೆನ್ನಾಗಿ ರೇಗಿದ್ರಿ ಅವನ್ನ, ಅದರಿಂದ ನನ್ನ ಮಗ ಬದುಕಿದ ಸ್ವಾಮಿ, ಹಿಂಗಾಗಿ ನಾನು ಉಳಿದೆ ಸ್ವಾಮಿ ಅಂತ ಕೈ ಮುಗ್ದ. ಅವತ್ತು ನಾನು ಹೇಳಿದೆ, ಇನ್ನು ಮೇಲಾದ್ರೂ ಬುದ್ಧಿ ಕಲೀರಿ, ಯಾವುದೇ ಮಾಹಿತಿ ಬೇಡ ನಮಗೆ, ನಮಗೆ ಕೆಪಾಸಿಟಿ ಇದೆ, ನಾವು ಹಿಡಿತೀವಿ ಅಂತ ಹೇಳಿ ಅವನಿಗೆ ಬೈದ್ಬಿಟ್ಟು ಅವತ್ತಿಗೆ ತಪ್ಪಿಸ್ಬಿಟ್ಟೆ ಅವನ್ನ.
ಸೊ ಈ ಒಂದು ಇನ್ಸಿಡೆಂಟ್ಸು ಸೇಲ್ ಟ್ಯಾಕ್ಸ್ ಅಲ್ಲಿ ನಡೀತಿತ್ತು. ಅವಾಗ ಲಿಕ್ಕರ್ ಇರೋದ್ರಿಂದ ಇಂಥ ಘಟನೆ ನಡೀತಿತ್ತು. 2003ರಲ್ಲಿ ಲಿಕ್ಕರ್ ಹೊರಟೋಯ್ತು. ಯಾವಾಗ ಲಿಕ್ಕರ್ ಹೋಯ್ತೋ ಈಗ ಸಾರ್ವಜನಿಕ ಕಮಾಡಿಟಿ ಯಾವುದು? ಪೆಪ್ಪರು, ಕಾರ್ಡಮಮ್ಮು, ರಬ್ಬರು ಇಂಥವು. ಅವಾಗ ಏನಾಗಿತ್ತು ಅಂದ್ರೆ ಈ ಅಡಿಕೆ ಮರ್ಚೆಂಟ್ಗಳಿರೋರು, ಅರೆಕನೆಟ್ ತುಂಬಾ ಬಿಸ್ನೆಸ್ ಮಂಗಳೂರಲ್ಲಿ ಅರೆಕನೆಟ್ದು. ಅದು ಮಹಾರಾಷ್ಟ್ರಕ್ಕೆ ಒಂದ್ಸಾರಿ ಕರ್ನಾಟಕ ದಾಟ್ಬಿಟ್ರೆ ಯಾರು ಬಿಲ್ ಚೆಕ್ ಮಾಡಲ್ಲ. ಮಹಾರಾಷ್ಟ್ರದಲ್ಲಿ ಯಾವ ಚೆಕ್ ಪೋಸ್ಟ್ಗಳು ಇಲ್ಲ, ಕರ್ನಾಟಕನೇ ಸ್ಟ್ರಿಕ್ಟು. ಅವಾಗ ಬಂದ್ಬಿಟ್ಟು ಏನ್ ಮಾಡೋರು, ಫಾರಂ 39 ಅಂತ ಒಂದು ಸೇಲ್ ಟ್ಯಾಕ್ಸ್ ನಂಬರ್ ಇರೋದು, ಅಂದ್ರೆ ಬುಕ್ಲೆಟ್, ಅದಕ್ಕೆ ಟ್ರಾನ್ಸ್ಫರ್, ಅದೇ ಬಿಲ್ಲು, ಅದಕ್ಕೆ ಒಂದು ರಹದಾರಿ ಪತ್ರ ಅಂತ. ಅದರಲ್ಲಿ ಕರೆಕ್ಟಾಗಿ ಇಟ್ಕೊಂಬರು. TP ಎಲ್ಲ ಅದು ಅವ್ರ ದಾಖಲೆ, ಡೀಲರ್ ಬರಿಬೇಕಾದ್ರಲ್ಲಿ 3 ಕಾಪಿ, ಫಸ್ಟ್ ಒರಿಜಿನಲ್ಲು ಅವ್ರ ಹತ್ರ, ಡೂಪ್ಲಿಕೇಟ್ ನಮಗೆ, ಟ್ರಿಪ್ಲಿಕೇಟ್ ಅವ್ರ ಹತ್ರ ಇರಬೇಕು. ನಾವು ಡೂಪ್ಲಿಕೇಟ್ ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಇದು ಅದ್ರ ಮೇಲೆ ಟ್ಯಾಕ್ಸ್ ಕಟ್ಟೋರು ಅವರು. ಇವ್ರೇನ್ ಮಾಡೋರು, ಏನು ಇಲ್ದೆ ಹಂಗೆ ಹೊಡೆದು ಬಿಡೋರು. ಸುಮ್ಮನೆ ಡೇಟ್ ಹಾಕ್ತಿರ್ಲಿಲ್ಲ, ಎಲ್ಲ ಬರ್ದಿಡೋರು, ಗಾಡಿ ನಂಬರ್ ಇವೆಲ್ಲ ಡೇಟ್ ಹಾಕಲ್ಲ. ಸಡನ್ ಹೋಗಿ ಇಟ್ಕೊಂಡ್ರೆ ಡೇಟ್ ಹಾಕಿದ್ರೆ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ ಅನ್ನೋರು. ಈ ತರ ಮಾಡೋರು ಅವರು. ಬಹಳ ಕಳ್ಳರು. ಇಂಥವುಗಳನ್ನ ಎಲ್ಲ ಬಡ್ದು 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 ಎಲ್ಲ ಟ್ಯಾಕ್ಸ್ ಕಲೆಕ್ಟ್ ಮಾಡದೆ ನಮ್ದು ಟಾರ್ಗೆಟ್ 10ರಷ್ಟಲ್ಲ 50ರಷ್ಟು ಇಂಪ್ರೂವ್ ಆಗೋಯ್ತು. ಇದರಿಂದ ಏನಾಗೋಯ್ತು, ನಮ್ಮ ವಿರುದ್ಧ ಯಾವಾಗ ನಾನು ಸ್ಟ್ರಿಕ್ಟ್ ಆದ್ನೋ, IB ಮಾಡಿದ್ದೆ ಮೂಡುಬಿದ್ರೆ, ನಾನು ಸುತ್ತು ಸೂಟ್ ಕೇಸ್ ಇಟ್ಕೊಂಡು ತಿರ್ಗಕ್ ಶುರುವಾದ್ರು. ನಾನು ನಾನ್ ಕರಪ್ಟಿವ್ ಆಗಿದ್ದೆ, ಯಾವುದೇ ಹಣ ಸ್ವೀಕರಿಸ್ತಿರ್ಲಿಲ್ಲ ಇವ್ರ ಹತ್ರ ಎಲ್ಲ. ಸೊ ಈ ತರ ಇತ್ತು. ಪಂಚರತ್ನ ಹೋಟ್ಲಲ್ಲಿ ನನಗೆ ರೂಮ್ ಕೊಟ್ಟಿದ್ರು ಅವರು ಮೂಡುಬಿದ್ರೆನಲ್ಲಿ. IBನಲ್ಲೂ ರೂಮ್ ಇತ್ತು, ಅಲ್ಲೂ ಇತ್ತು. ಸೊ ಹೀಗಾಗಿ ನಮ್ಮನ್ನ ಚೆನ್ನಾಗಿ ಅವರೆಲ್ಲ ನೋಡ್ಕೋತಿದ್ರು, ನಾವು ಕರ್ತವ್ಯ ಮಾಡ್ತಾ ಇದ್ವಿ, ಹೋಗ್ತಿದ್ವಿ. ನಮ್ಮ ಅದೃಷ್ಟ ಏನಂದ್ರೆ ಆ ಕಾಲ ಚೆನ್ನಾಗಿತ್ತು. ರಾಜಣ್ಣ ಅಂತ ನನ್ನ ಬ್ಯಾಚ್ಮೇಟ್ ಇದ್ದ, ಅವನಿಗೊಂದು ವಾರ ಕಂಟಿನ್ಯೂ ನನ್ನ ಬದಲು ಅವನೇ ಮಾಡೋನು. ಇನ್ನೊಂದು ವಾರ ನಾನು ಬಂದು ಬೆಂಗಳೂರಿಂದ ನಾನು ಮಾಡ್ತಾ ಇದ್ದೆ, ಏನೋ ಒಂದು ಅಡ್ಜಸ್ಟ್ಮೆಂಟ್. ಇದು ಜಾಯಿಂಟ್ ಕಮಿಷನರ್ ತುಂಬಾ ಒಳ್ಳೆಯವರು, ಕೃಷ್ಣ ಅಂತ ಇದ್ರು. ಅವರೆಲ್ಲ ರಿಟೈರ್ಡ್, ಈಗೆಲ್ಲ ನಾವೆಲ್ಲ ರಿಟೈರ್ಡ್ ಅಲ್ವಾ, ಆ ಥರ. ಅವ್ರಿಗೆ ಹೇಳ್ಬಿಟ್ಟಿದ್ದೆ, ಸಾರ್ ನಾನು ದೂರ ಬಾರ ಬರಬೇಕು, ನಿಮ್ಗೆ ಕೆಲಸ ಟಾರ್ಗೆಟ್ ಬೇಕು ತಾನೇ, ನಾವು ಮಾಡ್ತೀವಿ, ನಾವು ಹೆಂಗೋ ಅಡ್ಜಸ್ಟ್ಮೆಂಟ್ ಮಾಡ್ತೀವಿ ಅಂದ್ರೆ ಆಯ್ತಪ್ಪ ಅನ್ನೋರು. ಅವರೊಂದು ಆತ್ಮೀಯತೆ ಇಟ್ಟಿದ್ರು, ಯಾಕೆಂದ್ರೆ ಇವರೆಲ್ಲ ಟಾರ್ಗೆಟ್ ಮಾಡ್ತಾರೆ ಅಚೀವರ್ಸ್ ಅಂತ. ಸೊ ಅದೇ ಥರ ಕೆಲಸ ಮಾಡಿದ್ವಿ. ಧರ್ಮಸ್ಥಳದಲ್ಲಿ ಅಂದ್ರೆ ಮೂಡಬಿದ್ರೆ ಯಾವುದು ಉಜಿರೆನಲ್ಲಿದ್ದವರು ಅಲ್ಲೆಲ್ಲ ಕೆಲಸ ಮಾಡಿ ಎಲ್ಲರಿಗೂ ಬಗ್ಗು ಬಡಿದು ಈ ಒಂದು ಎಚ್ಚರಿಕೆ ಗಂಟೆ ಮಾಡಿಸಿದ್ವಿ. ಅಲ್ಲಿಂದ ನಾನು ಮಡಿಕೇರಿಗೆ ಹಾಕಿದ್ರು ವಿಜಿಲೆನ್ಸೇನೆ ಕಾಫಿ. ಅಲ್ಲಿ ಕಾಫಿಗೆ ಹೋದಾಗ ಬಿಲ್ಲುಗಳಿಲ್ದ ಹೋಗೋದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ಹೀಗೆಲ್ಲ ಒಂದತ್ರ ಒಂದು ಇನ್ಸಿಡೆಂಟ್ ನಡೀತು. ನಾವು ಲೋಡ್ ಬಂತು, ಸ್ಟಾಪ್ ಮಾಡಿದೆ, ಅದಕ್ಕೆ ನೋಟಿಸ್ ಕೊಟ್ಟೆ, ಬಿಲ್ಲೇ ಇಲ್ಲ. ಅವನು ಬಂದ, ಕಾಫಿ ಪ್ಲಾಂಟರ್ ಬಂದವನೇ ಓನರು, ಎಷ್ಟ್ರಿ ಪೆನಾಲ್ಟಿ ಅಂದ. ನಾನು 72,000 ಆಗುತ್ತೆ ಅಂದೆ.
50ರದ್ದು 500ದೊಂದು ಕಟ್ಟಾಕಿ ಇನ್ನೆಷ್ಟು ಅಂತ ಹಿಂಗೆ ಹಿಂಗೆ ಹಾಕ್ಬಿಟ್ಟು ಅದೆಷ್ಟು ಬೇಕೋ ಅಷ್ಟು ಬರ್ಕೊಂಡು ಹೋಗು ಅಂದ. ಅದೆಷ್ಟು ಬೇಕೋ ಅಷ್ಟು ಬರ್ಕೊಂಡು ಹೋಗು ಅಂದ. ರಸೀದಿ ಕೊಟ್ಟೆ, ಟಕ್ ಅಂತ ತಗೊಂಡೋಗಿ ಕಾರಲ್ಲಿ ಬಂದು. ಯಾಕೆ ಏನು ರೆಡ್ಯೂಸ್ ಮಾಡಿ, ನಮಗೆ 2 ಟೈಮ್ ಹಾಕೋಕ್ಕೂ ಪವರ್ಸ್ ಇದೆ, 3 ಟೈಮ್ ಹಾಕೋಕ್ಕೂ ಇದೆ, ಏನು ಕೇಳಲಿಲ್ಲ. ಆಯ್ತು, ಸಿಗರೇಟ್ ಸೇದ್ಕೊಂಡು ಅದೆಷ್ಟಿದೆ ಅದು ತಗೊಂಡೋಗಿ ಅಂದ್ಬಿಟ್ಟ. ಅಂದ್ರೆ ಎಷ್ಟು ನೆಗ್ಲಿಕ್ಟ್ ಅವರು, ದುಡ್ಡು ಅಂದ್ರೆ ಬೆಲೆನೇ ಇಲ್ಲ ಪ್ಲಾಂಟರ್ಸ್. ಸೊ ಅಲ್ಲೆಲ್ಲ ನಾವು ಟ್ಯಾಕ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ವಿ, ಎಲ್ಲ ಆಯಿತು. ದೇವ್ರ ದಯದಿಂದ ಅಷ್ಟೊತ್ತಿಗೆ ನಮ್ದು 3 ವರ್ಷ ಆಗೋಯ್ತು. 2003 ಮೇನಲ್ಲಿ ನಾನು ಬೆಂಗಳೂರಿಗೆ ವಿಜಿಲೆನ್ಸ್ಗೆ ವರ್ಗಾವಣೆ ಆದೆ. 2003 ವಿಜಿಲೆನ್ಸ್ ಅಂದರೆ ಫಸ್ಟು ಬೆಂಗಳೂರು ವಿಜಿಲೆನ್ಸ್ಗೆ ರಿಪೋರ್ಟ್ ಮಾಡಿದ್ಮೇಲೆ ನನಗೆ ಮೈಸೂರು ರೋಡ್ ಚೆಕ್ ಪೋಸ್ಟ್ ಅಲ್ಲಿತ್ತು ಕೆಲಸ. ಅಲ್ಲಿಂದ ಎಲ್ಲ ಅಂದರೆ 3-3 ತಿಂಗಳು ಒಂದು ಚೆಕ್ ಪೋಸ್ಟ್. ಅವಾಗ ಎಷ್ಟು ಚೆಕ್ ಪೋಸ್ಟ್ ಇದ್ದು? ಮೈಸೂರು ರೋಡು, ನೆಲಮಂಗಲ, ಹೊಸಕೋಟೆ.
Chitraloka, Chitraloka.